ತಳ ಹಿಡ್ಕೊಂಡು ಬಿಡೋ ತನಕ ತಂಪೇ ತಂಪು ನೋಡ್ರಿ. ನನ್ನ ಐಸ್ ಬಾಯಾಗಿಟ್ಟು ಒಮ್ಮೆ ಚುರ್ರ ಅಂತ ಜಕ್ಕದ್ರ ಸಾಕ್ರಿ.
ಒಂದು ಸಾಡಿ ಖರೀದಿ ಕರೆ ತೋ ಏಕ್ ಏಕ್ ಅಂಡರ್ವೇರ್ ಫ್ರೀ ಹೈ.
ಹೋಗ್ತೀನಿ ಅಂತ ಗಡ್ಡ ಬಿಟ್ಕೊಂಡು
ದುಗ್ಧ ಹೈ ಕ್ಯಾ ದುಡ್ಮೆ?
ಐಸ್ ಬೇಕೇನ್ರಿ? ಐಸು, ಸಾದಾ ಐಸು, ಹಾಲಿನ ಐಸು, ಬೆಣ್ಣಿ ಐಸು, ಐಸ್ ರೀ ಐಸು. ಅವನವ್ ನಮ್ಮ ಐಸ್ ತಿಂದ್ರಿ ತಳ ಹಿಡ್ಕೊಂಡು ಬಿಡೋ ತನಕ ತಂಪೇ ತಂಪು ನೋಡ್ರಿ. ಅದ್ರಾಗ್ರಿ ಈ ಅಣ್ಣನ ಊರಾಗ ಐಸ್ ಮಾರೋರು ಬಹಳ ಮಂದಿಯಾಗಿ ನಮ್ಮ ಹೊಟ್ಟಿ ಮೇಲೆ ಕಾಲ್ ಕೊಟ್ಟಾರಿ. ಇರಲ್ರಿ, ನನ್ನ ಐಸು ಹದಿನಾರು ಹಿಡ್ಕೊಂಡು ಹದಿನೆಂಟು ವಯಸ್ಸಿನ ಹುಡುಗಿಯರು ನನ್ನ ಐಸ್ ಬಾಯಾಗಿಟ್ಟು ಒಮ್ಮೆ ಚುರ್ರ ಅಂತ ಜಕ್ಕದ್ರ ಸಾಕ್ರಿ, ಮತ್ತೆ ಬೇಕು ಅಂತಾರ್ರಿ. ನನ್ನ ಐಸು ಐಸು ಐಸ್ ರೀ ಐಸು.
ಸಾಡಿ ರೇ ಸಾಡಿ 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 ರೇ ಸಾಡಿ ಸಾಡಿ. ಯಾರಿಗೆ ಬೇಕು ಬಣ್ಣ ಬಣ್ಣದ ಸಾಡಿ? ಒಂದು ಸಾಡಿ ಖರೀದಿ ಕರೆ ತೋ ಏಕ್ ಚುಡಿ ಫ್ರೀ ಹೈ. ಅಣ್ಣವ್ರ ನಿಮ್ಮದಕ್ಕೂ ಏಕ್ದಮ್ ಟಿಕ್ ಟಾಕ್ ಲುಂಗಿ ಹೈ. ಏಕ್ ಲುಂಗಿ ಖರೀದಿ ತೋ ಏಕ್ ಅಂಡರ್ವೇರ್ ಫ್ರೀ ಹೈ. ಅರೇ ಅಲ್ಲ, ಮುಂಜಾನೆ ಹಿಡಿದು ಸಂಜೆ ತನಕ ಪುಕಾದ್ರು ಒಂದು ಗಿರಾಕಿ ನಮ್ದು ಸಾಡಿ ಖರೀದಿ ಮಾಡಕ್ಕೆ ಬರವಲ್ದು. ಏನು ಮಾಡೋಣ ಅಂತೀನಿ. ಏನ್ರಿ ಈ ಓಣಿಲ್ಲ ಮತ್ತೊಂದು ಓಣಿ. ಸಾಡಿ ರೇ ಸಾಡಿ ಸಾಡಿ ರೇ ಸಾಡಿ.
ಐಸ್ ರೀ ಐಸು ಐಸ್.
ಏ ನಿಮ್ಮ ಮೌನ ಹೋಗ್ತೀನಿ ಅಂತ ಗಡ್ಡ ಬಿಟ್ಕೊಂಡು ಎದುರಿಗೆ ಬರೋ ಮನುಷ್ಯರು ಕಾಣೋದಿಲ್ಲ ಏನೋ, ಕಣ್ಣೇನ ನತ್ತಿ ಮ್ಯಾಗ ಇಟ್ಕೊಂಡು ಏನೋ ಹಲ್ಕ ನನ್ನ ಮಗನ.
ಅರೆ ಅಲ್ಲ, ನಿಮ್ದಕ್ಕೂ ಮನುಷ್ಯ ಬೇಕೆ ಹೌದಲ್ಲ? ನಮ್ದು ಕಣ್ಣು ನೆತ್ತಾಗಿ ಇಟ್ಕೊಂಡ್ರ ನಿಮ್ದು ಕಣ್ಣು ದುಗ್ಧ ಹಾಕ್ಯ ದುಡ್ಮೆ.
ಅಲ್ಲೋ ಮಗನ, ಅಲ್ಲ ನನಗ ಹಾದು ಮತ್ ನನಗ ಮಾತಾಡ್ತೆ, ನಾ ಯಾರಂತ ತಿಳ್ಕೊಂಡಿ ಓ ಮಗನ, ನಾ ಯಾರಂತ ತಿಳ್ಕೊಂಡಿದಿ?
ನಮ್ ನಮ್ದು ಕ್ಯಾ ಗೊತ್ತ ಕ್ಯಾ? ನಮ್ದಕ್ಕೆ ಹೆಸರು ಗೊತ್ತಾದ್ರೆ ನಿಮ್ದು ಕೆಳಗ ಪುಕ್ ಪುಕ್ ಹಿಡ್ತಾ ಪುಕ್ ಪುಕ್.
ಅಲ್ಲ ಮಗನ, ನನಗ ಹಾದು ಮತ್ ನನಗೆ ಹತ್ತಿ ಆ ಮಗನ. ಮಗನ ಈ ಆಲಮೇಲ್ ತಾಲೂಕದಾಗ ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನಕ ಐಸ್ ಮಾರು ಬಾಬು ಅಂದ್ರೆ ಎಲ್ಲರಿಗೂ ಪರಿಚಯ ಮಗನ. ಏನಂತ ತಿಳ್ಕೊಂಡಿ ಹೋ ಮಗನ?
ಅರೇ ನಮ್ದು ಸೌದಿ ಅರೇಬಿಯಾ ಬಗ್ಗಕ್ಕೆ ಒಂದು ಸಣ್ಣ ಹಳ್ಳಿ ಹೈ. ಆ ಸಳ್ಳಿಗೆ ಹಳ್ಳಿ ಹಳ್ಳಿ ಸಾಡಿ ವ್ಯಾಪಾರಿ ಹುಷೇನ ಹಳ್ಳಿನ ದಿಲ್ಲಿ ವೈನ್ ಹೈ.
ಹಲ ಮಗನ, ನನಗ ಹಾದು ಮತ್ ನನಗೆ ಎದುರು ಮಾತಾಡ್ತೀಯ? ಒಂದು ಗುತ್ತು ಬಾರದು ಗುತ್ತು ಅಂದ್ರ ಮಗನ, ಹಾ ಮೂರು ಲೋಕ ಒಮ್ಮೆ ಕಂಡಿ ಏನಂತ ತಿಳ್ಕೊಂಡಿ ಓ ಮಗನ?
ಅರೇ ಭಾಯ್, ಏನೋ ಕಣ್ ತಪ್ಪ ಹೈದವು. ನಿಮ್ದು ಲುಕ್ಸಾನ್ ಕ್ಯಾ ಹುವಾ? ತುಮಾರ ಫ್ಯಾಕ್ಟ್ರಿ ಕಹಾ ಹೈ?
ನಮ್ ಫ್ಯಾಕ್ಟ್ರಿ ಆ ಮಗನ ಕೇಳು, ಆಲ್ಮೇಲ್ ಬಸ್ ಸ್ಟ್ಯಾಂಡ್ ಸೀದಾ ರುಕ್ಕನ್ ಹೋಟೆಲ್ಗೆ ಬರೋದ, ರುಕ್ಕನ್ ಹೋಟೆಲ್ ಸ್ವಲ್ಪ ಗುಂದಿ ದಾರಿಗೆ ಹೋದ್ರೆ ದ್ಯಾಮವ್ವನ ಮನಿ ಐತಿ, ಅಲ್ಲೇ ನಮ್ ಫ್ಯಾಕ್ಟ್ರಿ ಮಗನ.
ಹಾ
ಎಲ್ಲ ಮಾಲ ಇಲ್ಲಿ ನೋಡ್ ಮಗನ, ಇನ್ನ ಈಗಾರ ತುಂಬ್ಕೊಂಡು ಬಂದೀನಿ, ಮಾಲ ಬುಕುಣಿ ಬುಕುಣಿ ಆಗ್ಯಾವ. ಇಲ್ಲಿ ಕೂತು ಅಣ್ಣತಮ್ಮರು ಬಾಯಾಗಿಟ್ಟು ಹ್ಯಾಂಗ್ ಚೀಪ್ಬೇಕು ಮಗನ.
ಏ ಬಾಬು ಭಾಯ್, ನಮ್ದಕ್ಕೂ ಮಾಫ್ ಕರೋ. ಈ ಊರಿಗೆ ನಮ್ದಕ್ಕೂ ಹೊಸ ವ್ಯಾಪಾರಿ ವ್ಯಾಪಾರಿ ಹೈ. ಈ ನಿಮ್ಮ ಊರ್ ಮೇ ನಮ್ದಕ್ಕೂ ವ್ಯಾಪಾರ ಪರಿಚಯ ಕರೋ.
ಹಾ
ನಮ್ದಕ್ಕೂ ನಿಮ್ದಕ್ಕೂ ಅಚ್ಚಾ ದೋಸ್ತಿ ಹುವಾ.
ಏ ಸರಿ ಸರಿ ಸರಿ. ಅಲ್ಲ ಮಕ್ಕಳ್ರೆ, ಹತ್ತಂಗ್ ಮಾಡಿ ಕರ್ದಂಗ್ ಮಾಡಿ ಮೂರು ಇಟ್ಟು ಮುಗುಲ್ ನೋಡೋಣ ಮಕ್ಕಳು ನೀವು. ನಿನ್ ದೋಸ್ತಿನೂ ಬೇಡ, ನೀನು ಬೇಡ, ಹೋಗ ಮಗನ. ಹಾ ಇರ್ಲಿ, ಇದ್ರಾಗ ಏನೇನ್ ತಂದಿ ಹೋ ಮಗನ ತೋರ್ಸು.
ಅರೇ ಬಾಬು ಭಾಯ್,
ಏ ತಡಿ ತಡಿ, ಬಿಚ್ಚ ಬೇಡ ಬಿಚ್ಚ ಬೇಡ, ಇವ್ನವ್ರ ಬಾಂಬ್ ಗಿಂಬ್ ಇಟ್ಟಾನೆ ನೋಡ್ರಿ ಮತ್ತೆ.
ಅರೇ ಬಾಬು ಭಾಯ್, ನಾವು ಬಾಂಬ್ಗಿ ಮೇಡಮ್ ಮಂದಿ ಅಲ್ಲ, ಅಚ್ಚಾ ಮಂದಿ ಹೈ ಬಾಬು ಭಾಯ್.
ಹಾ ಹಾ ಹೇಳು.
ಇದರಲ್ಲಿ ಬಹುತ್ ಬಹುತ್ ಅಚ್ಚಾ ಸಾಡಿ ಹೈ.
ಹಾ
ನಿಮ್ದು ಮನೆಗ ಭಾಬಿ ಕ್ಯಾ?
ನೋಡು ಸಿನ್ಯಾ, ನಾ ಒಂದ್ ಮಾತು ಹೇಳ್ತೀನಿ.
ಹಾ
ಹುಟ್ಟಿಟ್ಟು ದೊಡ್ಡವಾಗಿನಿ, ಇಲ್ಲಿ ಬೆಳ ನಿಂತೀನಿ ಅಂದ್ರ ಇನ್ನೂ ಹೊರಿತ ನನಗ ಒಂದ್ ಹೆಣ್ಣಿನ ಸುಂಕ ಸಹಿತ ತಾಗಿಲ್ಲೋ, ಸುಂಕ ಸಹಿತ ಆಗಿಲ್ಲ.
ಅರೇ ಬಾಪ್ರೆ,
ಹ್ಮ್ ಇಲ್ಲ, ಹಿಂದೊಂದ್ ಎರಡು ಇಲ್ಲ.
ಅರೇ ಬಾಪ್ರೆ, ನಿಮ್ದಕ್ಕೆ ಎರಡು ಇಲ್ವಾ?
ಹಂಗಲ್ಲ ಹೋಸ್ನೆ, ನಾ ಹೇಳೋದು ಇನ್ನೂ ನನ್ನ ಮದುವೆನೇ ಆಗಿಲ್ಲ ಅಂದ ಬಳಕ ಬಾಬಿ ಮನ್ಯಾಗ ಹ್ಯಾಂಗ್ ಬರ್ತಾಳೆ ಹೇಳು ಮಗನ ನೋಡೋಣ.
ಹಾ ಬಾಬಾಯಿ, ನಿಮ್ದಕ್ಕೆ ಅಭಿ ಶಾದಿ ನೈ?
ಏ ಇವನು ಅಲ್ಲ ಒಂದ್ ಹೇಳೋ ತಿಳಿಯಂಗಿಲ್ಲ ನಿನಗೆ. ಅಲ್ಲ ಮದುವೆನೇ ಆಗಿಲ್ಲ ಅಂದ ಬಳಕ ಬಾಬಿ ಮನ್ಯಾಗ ಹ್ಯಾಂಗ್ ಬರ್ತಾಳೆ ಹೇಳು ಮತ್ತ.
ಗೊತ್ತಾಯ್ತು ಭಯ, ಗೊತ್ತಾಯ್ತು. ನಮ್ದಕ್ಕೂ ವ್ಯಾಪಾರ ನಿಮ್ದಕ್ಕೆ ಬೇಕಾದ ಮಂದಿಗೆ ಪರಿಚಯ ಮಾಡವು.
ಹ್ಮ್ ಆಯ್ತು, ಪರಿಚಯ ಮಾಡಿಸ್ತೀನಿ ನೋಡಪ್ಪ.
ಹಾ
ನಮ್ಮ ಊರಾಗ ಒಂದು ಮೂರು ನಮೂನೆ ಜನ ಐತಿ, ಮೂರು ಪಾರ್ಟಿ ಅದಾವ. ನೀ ಯಾವ್ದ್ರ ಸಂಧ್ಯಾಗ ಹೋಗಿ ಏನಾರ ಗುಜು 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 ಮಾತಾಡಿ ಆ ಸಂಧ್ಯೆ ತಂದು ಈ ಸಂಧ್ಯೆ ಹೇಳೋದು, ಈ ಸಂಧ್ಯೆ ತಂದು ಮತ್ತೊಂದು ಸಂಧ್ಯೆ ಹೇಳೋದು ಮಾಡಬಾರ್ದು. ಇನ್ನೊಂದು, ಯಾವ್ದ್ರ ಸಂಧ್ಯಾಗ ಹೋಗಿ ಯಾವ್ರಿಗಾರ ಬೌಡಿ ಕೊಟ್ನೆ, ಗಗರಿ ಕೊಟ್ನೆ, ಜಂಪರ್ ಕೊಟ್ನೆ ಅಂದ್ರೆ ಮಗನ ಇದು ಅಲ್ಮೇಲ ನಡೆಯಲಿ. ಇಲ್ಲಿ ಸ್ವತ್ತು ಹೊಡೆದು ಹಾಕಿ ನೀನು ಮತ್ತೆ ಪೋಸ್ಟ್ ಮಾರ್ಟಮ್ ಮಾಡಿ ಸೌದಿ ಅರೇಬಿಯಾಗೆ ಕಳಿಸ್ತಾರೆ ನಿನಗೆ.
ಏ ಏ ಬಾಬಾಯಿ, ನಮ್ದಕ್ಕೂ ಮನಸ್ಸು ಬಹುತ್ ಅಚ್ಚ ಹೈ ಅಂತ ಹೊಲಸು ತಂದ ನಾವು ಮಾಡಂಗಿಲ್ಲ. ಬಾಬಾಯಿ, ನಮ್ದಕ್ಕೂ ನಿಮ್ದಕ್ಕೂ ಏಕ್ದಮ್ ಠೀಕ್ ದೋಸ್ತಿ ಹುವಾ.
ಏ ಬಿಡು, ಏ ಬಿಡು, ಏ ಬಿಡು. ಇವನು ಅವನ ಅಲಾಬದಾಗ ತಳಗಿನ ದೇವ್ರ ಮ್ಯಾಗಿನ ದೇವ್ರ ಆಲಾಬಲ ತೊಂದಂಗ ಮಾಡತ್ತೇನೆ ಈ ಮಗ. ಹೋಲಿ ಏ ಹುಸ್ನ, ಜಾಗ ಖಾಲಿ ಮಾಡಿಲ್ಲ.
ಹಾ ಅಚ್ಚ ಹುವ ಮಗನ. ನನಗೂ ಕನ್ನಡ ಬರ್ತಾವು, ನನಗೆ ಕನ್ನಡ ಬರಂಗಿಲ್ಲ ತಿಳ್ಕೊಂಡು ಇಲ್ಲದೊಂದು ಗೋಳೊಂದು ಹೇಳಿ ಹನ್ಸ ಬರ್ತಾನ ಮಗ. ಏ ಮಗನ, ಸ್ವಲ್ಪ ಎಳೆ ಸಿಕ್ಕರೆ ಸಾಕು, ಪೂರಾ ಹಗ್ಗನೇ ನುಂಗ ಮಕ್ಕಳು ನಾವು. ಎಲ್ಲಿ ಎಲ್ಲಿ ಮುಂದೆ ನೋಡ್ತಾವು. ಬಾಬಾಯ್,
ಹ್ಮ್
ಹಮ್ ಚಲ್ತಾ ಹೂಂ ಚಲ್ತಾ ಹೂಂ
ಟಾಟಾ ಟಾಟಾ,
ಬಾಯ್.
ಹೋಗಲೇ ಹೋಗು, ಹೋಗಲೇ ಮಗನ ಹೋಗು. ಸೊಳ್ಳೆ ಬಿಡಬಾರ್ದು, ಹೋಗಲೇ ಮಗನ ಹೋಗು. ಈ ಮಗನಿಗೆ ಸೊಳ್ಳೆ ಬಿಡಬಾರ್ದ್ರಿ ಅನ್ನ. ಯಾಕಂದ್ರ ಈಗಿನ ಕಾಲ ಮ್ಯಾಗ ಇಂಥ ಮಕ್ಕಳ ಮ್ಯಾಗ ದಬ್ಬಾಳಿಕೆ ಮಾಡ್ಲೇಬೇಕ್ರಿ. ಇಲ್ಲಿ ಸೊಳ್ಳೆ ಬಿಟ್ರ ಸೊಸೈಟಿಯಲ್ಲಿ ಡಬ್ಬ ಹಾಕ್ಯ ನೀ ಮಗ, ಇನ್ನ ಸ್ವಲ್ಪ ಸ್ವಲ್ಪ ಬಿಟ್ಟು ನಾಲ್ ಮೇಲೆ ಡಬ್ಬ ಹಾಕ್ತಾನ ಇವ. ನೋಡೋ ಮಗನ ನೋಡ್ಕೋತೀನಿ. ಐಸ್ ರೀ ಐಸ್.
ಬಾಜು ಮನ್ಯಾಗ ಬಾರಿ ಈಕಿ ಕೆಂಪನ ಬಾಜು ಮನ್ಯಾಗ ಬಾರಿ ಈಕಿ ಕೆಂಪನ ಹೋದರು ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಹೋದರು ಬಿಡುದಿಲ್ಲ ನಗಲಿ ಹೋದರು ಬಿಡುದಿಲ್ಲ ನಗಲಿ.